ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ MSN Bangalore cartoon ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಲಕ್ಷ್ಮಿ. ಇವತ್ತು ನಿಮ್ಮ ಮುಂದೆ ಬಂದಿರೋ ಕಾರಣ ತುಂಬ ಜನ ನಮ್ಮ MSN Bangalore cartoon ಚಾನಲ್ಗೆ ಸಪೋರ್ಟ್ ಮಾಡ್ತಿದ್ದೀರಾ, ತುಂಬ ಖುಷಿ ಆಗ್ತಾ ಇದೆ. ನಮ್ಮ ಅವಳಿ ಜವಳಿ ಅಕ್ಕ ತಂಗಿಯರ ಕತೆಗೆ ತುಂಬಾ ಸಪೋರ್ಟ್ ಮಾಡ್ತಿದ್ದೀರಾ. ಹಾಗೆ ಲಕ್ಷ್ಮಿ ವೆಡ್ಸ್ ರವಿ ಸ್ಟೋರಿನ ಸ್ವಲ್ಪ ಹೋಲ್ಡ್ ಮಾಡಿದ್ದೀನಿ. ಸ್ಟೋರಿ ಇನ್ನೂ ರೆಡಿ ಮಾಡೋದಿದೆ, ಹಾಗಾಗಿ ಸ್ವಲ್ಪ ಟೈಮ್ ತೊಗೊಂಡಿದ್ದೀನಿ. ಹಾಗೆ ಫ್ರೆಂಡ್ಸ್, ನಮ್ಮದು ಇನ್ನೊಂದು ಹೊಸ ಚಾನಲ್ ಇದೆ, ಅದು ನಮ್ಮ ಸುಬ್ಬಲಕ್ಷ್ಮಿ ಅವ್ರದ್ದು. ಸುಬ್ಬಲಕ್ಷ್ಮಿ ಯಾರು ಅಂತ ನೋಡ್ತಿದ್ದೀರಾ? ಸಿರಿ ಕಾರ್ಟೂನ್ ಸ್ಟೋರಿ ಚಾನಲಲ್ಲಿ ಇವರೇ ನಮ್ಮ ಹೀರೋಯಿನ್. ಇವ್ರ ಹೆಸರು ಸುಬ್ಬಲಕ್ಷ್ಮಿ ಅಂತ. ಇದು ನಮ್ಮದೇ ಚಾನಲ್ಲೇ. ಹೇಗೆ ಈ ಲಕ್ಷ್ಮಿಗೆ ಈ ಲಕ್ಷ್ಮಿ ಚಾನಲ್ಗೆ ಸಪೋರ್ಟ್ ಮಾಡಿದ್ರೋ ಹಾಗೇನೆ ಸುಬ್ಬಲಕ್ಷ್ಮಿ ಚಾನಲ್ಗೂ ಕೂಡ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಸ್ಟೋರಿ ತುಂಬಾ ಚೆನ್ನಾಗಿದೆ, ಒಂದ್ಸರಿ ಆ ಚಾನಲ್ಗೆ ವಿಸಿಟ್ ಮಾಡಿ ನೋಡಿ. ಲಿಂಕನ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಇನ್ನೊಂದ್ಸರಿ ಚಾನಲ್ ನೇಮ್ನ ಹೇಳ್ತಾ ಇದ್ದೀನಿ, Siri cartoon story, SIRI ಅಂತ ಕೊಡಿ, ಆಮೇಲೆ ಕಾರ್ಟೂನ್ ಸ್ಟೋರಿ ಅಂತ ಕೊಡಿ. ಆ ಚಾನಲಲ್ಲೂ ಕೂಡ ಪ್ರತಿದಿನ ವಿಡಿಯೋ ಪ್ರಸಾರ ಆಗುತ್ತೆ. ಈಗಾಗಲೇ 3 ಎಪಿಸೋಡ್ ಆಗಿದೆ. ಹಬ್ಬಬ್ಬ, ಏನು ಗೊತ್ತಾ ಫ್ರೆಂಡ್ಸ್, ನಮ್ಮ ಸುಬ್ಬಲಕ್ಷ್ಮಿ ಸಂಸಾರ ಸ್ಟೋರಿಲಿ ಸುಬ್ಬಲಕ್ಷ್ಮಿ ಗೋಳ್ನ ನೋಡೋದಕ್ಕೆ ಆಗಲ್ಲ. ಬರೀ ನೋವು ನೋವು ನೋವೇ ಕೊನೆವರೆಗೂ. ಅವಳು ತುಂಬಾ ನೋವು ತಿಂತಾಳೆ. ತುಂಬ ಜನ ಹೆಣ್ಮಕ್ಳ ಜೀವನದಲ್ಲಿ ಇದೇ ರೀತಿ ಆಗಿರಬಹುದು. ನನಗಂತೂ ಅವಳ ಕತೆ ಕೇಳಿ ಕಣ್ಣಲ್ಲಿ ನೀರೇ ಬಂತಪ್ಪ. ನೀವು ಕೂಡ ಅವಳ ಕತೆನ ಕೇಳಬೇಕಲ್ವಾ? ಅದಕ್ಕೆ ಅವಳ ಚಾನಲ್ನ ನೋಡಿ, ಅವಳ ಕತೆಗಳನ್ನ ನೋಡಿ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ನಿಮ್ಮೆಲ್ಲರಿಗೂ ಇಷ್ಟ ಆಗೇ ಆಗುತ್ತೆ ಅಂದ್ಕೊಂಡಿದ್ದೀನಿ. ಹಾಂ ಫ್ರೆಂಡ್ಸ್, ನಿಮ್ಮ ಲಕ್ಷ್ಮಿಗೆ ಹೇಗೆ ಸಪೋರ್ಟ್ ಮಾಡಿದ್ರೋ ಹಾಗೆ ಈ ಸುಬ್ಬಲಕ್ಷ್ಮಿಗೂ ಸಪೋರ್ಟ್ ಮಾಡಿ. ಈ ನಮ್ಮ MSN Bangalore cartoon channel ಹಾಗೆ ಸಿರಿ ಕಾರ್ಟೂನ್ ಸ್ಟೋರಿ ಚಾನಲ್ ಕೂಡ ಒಬ್ರದೇ ಆಗಿರತ್ತೆ. ನನ್ನ ಸ್ಟೋರಿನೂ ಇಷ್ಟಪಡ್ತೀರಾ ಅಲ್ವಾ? ಹಾಗಿದ್ರೆ ಬೇಗ ಹೋಗಿ ನೋಡಿ. ನಮ್ಮ ಚಾನಲ್ ಲೋಗೋ ಬಂದ್ಬಿಟ್ಟು ಹೀಗಿರುತ್ತೆ. ಮೇಲ್ ಕಾಣಿಸ್ತಿದೆಯಲ್ಲ ಸಿರಿ ಕಾರ್ಟೂನ್ ಸ್ಟೋರಿ ಅಂತ, ಇದೇ ನಮ್ಮ ಚಾನಲ್. ಇದ್ರ ಲಿಂಕ್ನ ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಇದೇ ವಿಡಿಯೋದಲ್ಲಿ ಹಾಕಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ಹೋಗಿ ಚೆಕ್ ಮಾಡಿ. ಹಾಗೆ ಇವತ್ತು ಎಷ್ಟು ಜನ ಸಬ್ಸ್ಕ್ರೈಬ್ ಆಗ್ತೀರಾ ಅಂತ ನಾನು ಕೂಡ ಕಾಯ್ತಾ ಇರ್ತೀನಿ. ಹಾಂ ಫ್ರೆಂಡ್ಸ್, ನಾನು ಕೂಡ ಕಾಯ್ತಾ ಇರ್ತೀನಿ. ಈಗಾಗಲೇ 3 ಎಪಿಸೋಡ್ ಆಗಿದೆ ಫ್ರೆಂಡ್ಸ್, ದಯವಿಟ್ಟು ವೆಯ್ಟ್ ಮಾಡಬೇಡಿ, ಪಟಾಪಟ್ ಅಂತ ಹೋಗಿ ನೋಡಿ. ಮುಂದಿನ ವಿಡಿಯೋದಲ್ಲಿ ಆದಷ್ಟು ಬೇಗ ಸಿಗ್ತೀನಿ. ಹಾಂ ಫ್ರೆಂಡ್ಸ್, ನಾನು ಕೂಡ <laughs> ಎಲ್ಲರಿಗೂ ಧನ್ಯವಾದ, ನಮಸ್ಕಾರ.